ಸಂಜು, ಸಂಜು.
ಏ, ಯಾರ್ ನೀ? ಹಾ, ಮನೆಗೆ ಬಂದು ಸಂಜು ಸಂಜು ಅನ್ನಕತ್ತಿಯಲ್ಲ, ಒಂದೀಟನು ಬುದ್ಧಿ ಇಲ್ಲ ನಿನಗ?
ನೀ ಯಾರು ಮೊದಲು? ನೀನು ಯಾರು ಅಂತ ಇಲ್ಲಿ?
ಅಯ್ಯಯ್ಯ ಊರ್ ಬಿತ್ರಿ, ನಮ್ಮನೆಗೆ ಬಂದು ನನ್ನ ಯಾರಂತ ಕೇಳುವ ಧೈರ್ಯ ಬಂತ ನಿನಗ? ಗಂಡಸೂರ್ನ ಹೆಸರು ಹಿಡಿದು ಕರಿತಿಯಲ್ಲ, ನಿನಗೇನು ಮಾನ ಮರ್ಯಾದೆ ಐತೆ ಇಲ್ಲೋ? ನೋಡಿರ ಈಗಿನ ಟ್ರೆಂಡಿನ ಹುಡುಗಿ ಅನಿಸ್ತಿ, ಒಂದೀಟು ನಾಲೆಜ್ ಇಲ್ಲಲ್ಲ. ಇನ್ನೊಬ್ಬರ ಮನೆಗೆ ಬಂದು ಏಕೋ ಚಂದ ಕರಿತೇನ? ಏನ್ ಹಾಲು ಬೇಕಾಗಿತ್ತು, ಮೊಸರು ಬೇಕಾಗಿತ್ತು? ಬಂದ್ಬಿಡ್ತಾರೆ ಭಿಕ್ಷೆ ಬೇಡಕ್.
ಹಲೋ ಮಿಸ್ ವರ್ಲ್ಡ್ ಸೋಡಾ ಬುಡ್ಡಿ.
ಏನೇ? ಹಾ, ಚಮ್ಮಕ್ ಚೆಲ್ಲು, ನನ್ನೇ ಸೋಡಾ ಬುಡ್ಡಿ ಅಂತೇನೆ? ಎಷ್ಟೇ ಇರ್ಬೇಕು ನಿಂಗೆ ಧೈರ್ಯ. ಈ ಜಗತ್ತಲ್ಲೇ ನನ್ನಷ್ಟು ಸುಂದರವಾಗಿರೋ ಹುಡುಗಿನೇ ಯಾರಿಲ್ಲ ಕಣೆ. ಫ್ಯಾಷನ್ ಆಗಿರೋ ಇದಿದು ಸ್ಪೆಕ್ಟು, ಸೋಡಾ ಬುಡ್ಡಿ ಅಂತೇನೆ ನನಗೆ? ಹಾ.
ಏ ನಾಲ್ಕನ್ನು ಅದೇನೋ ಅಂತಾರಲ್ಲ, ಜಗತ್ತಲ್ಲಿ ಎಲ್ಲಕ್ಕಿಂತ ಸುಂದರವಾದ ಹುಡುಗಿ ನಾನೇ ಅನ್ಕೊಂಡಿದ್ಲಂತ ನೀನು. ಹಂಗೆ ಕನಸ್ಕಾನು. ಅದೆಲ್ಲ ಬಿಡು, ನೀನು ಯಾವಳೆ ಇಲ್ಲಿ ಬಂದು ಭಾಳ ಇದು ತೋರಿಸ್ತಾ ಇದೆಯಾ? ಇಲ್ಲಿರೋದು ಶಾರದಾ ಅತ್ತೆ, ಮಾವ, ಸಂಜು, ಮಂಜು, ಬಿಟ್ರೆ ಲಕ್ಷ್ಮಿ, ಅವಳು ನನ್ನ ಸಿಸ್ಟರ್ ಇದ್ದಂಗೆ. ಅದು ಬಿಟ್ರೆ ನೀನು ಯಾವಳೆ ಗೂಬೆ?
ಅಯ್ಯೋ, ನನ್ನೇ ಗೂಬೆ ಅಂತೇನೆ ರಾಕ್ಷಸಿ, ಈ ಮನೆ ಸೊಸೆ ನಾನು.
ಸೊಸೆನಾ? ಯಾವ ಮೂಲೆಯಿಂದಪ್ಪ? ಐಶ್ವರ್ಯ, ಈಗ ಬಂದೆನಮ್ಮ? ಹ್ಞೂ ಅತ್ತೆ, ಇವಾಗ ಬಂದೆ. ಬಂದ ತಕ್ಷಣ ಇದೊಂದು ಅನಾಸಿನ ಬಂದು ಮುಂದೆ ನಿಂತ್ಬಿಟ್ಟೈತೆ.
ಅತ್ತೆ ನೋಡಿ, ಇವಳು ಯಾವಳ ಬೀದಿಗೆ ಹೋಗೋ ಬಿಕಾರಿ ಬಂದು ನನಗೆ ಅನಾಸಿನ ಅಂತಾಳೆ ಅಲ್ಲ, ಎಷ್ಟು ಇರ್ಬೇಕು ಇವಳ್ದು.
ಏ ಜಾನು, ಏನೇ ಮಾತಾಡಕತ್ತೀಯ ನೀನು? ಅವಳು ಬೀದಿಗೆ ಹೋಗೋ ಬಿಕಾರಿ ಅಲ್ಲ, ಕೋಟ್ಯಾಧೀಶ್ವರ ಮಗಳಕ್ಕಿ. ಅಯ್ಯೋ, ನನ್ನ ಮನೆ ಸೊಸೆ ಅಕ್ಕಿ.
ಏನ್ ಹೇಳಕತ್ತೀರ ಅತ್ತೆ? ಇವಳು, ಅಯ್ಯೋ ಹೇಗಿದ್ದಾಳತ್ತೆ ಇವಳು? ಇವಳು ಸಂಜು ಮಾಮನ ಹೆಂಡ್ತಿನ?
ನಮ್ಮ ಸಂಜು ಹೆಂಡತಿ ಅವಳು, ಅವಳಿಗೇನು ಕಮ್ಮಿ ಆಗೈತಿ? ಹಾಂ, ಐಶ್ವರ್ಯ ಅವಳು, ಗೊತ್ತಾಯ್ತಾ? ಅವಳ ಹೆಸರಲ್ಲೇ ಅವಳು ಐಶ್ವರ್ಯವಾಗಿದ್ದಾಳೆ, ಸೌಂದರ್ಯನೂ ಮೈ ತುಂಬಿಕೊಂಡವಳೆ. ಅವಳಿಗೇನು ಕಮ್ಮಿ ಆಗೈತಿ? ನೀನೇನಂದೆ ಅವಳಿಗೆ?
ಹೌದಾ ಅತ್ತೆ, ನಂಗೆ ವಿಷಯ ಗೊತ್ತಿಲ್ಲದೆ ನಾನು ಅವ್ರನ್ನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ಇವ್ರು ಯಾರು ಅಂತ ಗೊತ್ತಿರ್ಲಿಲ್ಲ. ಪಕ್ಕದ ಮನೆಯವರು, ಆಜು ಬಾಜು ಮನೆಯವರು ಮೊಸರು ಹಾಲು ಕೇಳಕ್ ಬರ್ತಾರಲ್ಲ, ಹಂಗೆ ಬಂದವ್ರು ಅನ್ಕೊಂಡು ಬೈದ್ಬಿಟ್ಟೆ ಅತ್ತೆ. ಸಾರಿ ಅತ್ತೆ, ನನ್ನ ತಪ್ಪಾಯ್ತು.
ಅಯ್ಯೋ, ಹಂಗೆ ಬೈದೆ ನನ್ನ ಸೊಸಿನ? ಆಕೆಗೆ ಸಾರಿ ಅಂತ ಕೇಳ್ಬಿಡವ್ವ. ಈ ದರ್ಬಿಸಿಗೆ ನಾ ಸಾರಿ ಅಂತ ಕೇಳ್ಬೇಕಾ? ನಮ್ಮ ಅತ್ತಿ ಮುಂದೆ ನಾ ಚಲೋ ಆಗ್ಬೇಕಂದ್ರೆ ಕೇಳಬೇಕಾ? ಇಲ್ಲಂದ್ರೆ ಮತ್ತೆ ನನ್ನ ಅಯ್ಯೋ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ.
Sister, I am very sorry. ನಾನು ಅಕ್ಕಪಕ್ಕದ ಜನ ಬರ್ತಾರಲ್ಲ ಅವ್ರು ಅನ್ಕೊಂಡ್ಬಿಟ್ಟೆ. ಸಾರಿ ಸಿಸ್ಟರ್, ನೀವೇ ನಮ್ಮ ಸಂಜು ಮಾಮನ ಮಿಸ್ಸಸ್ ಅಂತ ನಂಗೆ ಗೊತ್ತಿರಲಿಲ್ಲ. I am very sorry.
It's okay ಬಿಡು, ಗೊತ್ತಿಲ್ಲ ನಾನು ಅಂದೆ ನೀನು ಅಂದೆ, ಇಲ್ಲಿಗೆ ಕ್ಲೋಸ್.
ಸರಿ, ಫ್ರೆಂಡ್ಸ್ ಆಗೋಣ?
ಓಕೆ ಫ್ರೆಂಡ್, ನಾನು ನೀನು ಕ್ಲೋಸ್ ಫ್ರೆಂಡು. ಹೌದು, ಅಂದಂಗೆ ನೀನೇನಾಗಬೇಕು ಶಾರದಾ ಅತ್ತೆಗೆ?
ನಾನಾ? ತಮ್ಮನ ಮಗಳು, ಶಾರದಾ ಅತ್ತೆ ತಮ್ಮನ ಮಗಳು ನಾನು. ಶಾರದಾ ಅತ್ತೆ ನಂಗೆ ಅತ್ತೆ, ಮಂಜು ಮಾಮ ಸಂಜು ಮಾಮ ನಂಗೆ ಮಾಮ, ಮತ್ತು ಮಲ್ಲಪ್ಪಮ್ಮ ನನಗೆ ಮಾಮ ಮಾಮ ಆಗ್ತಾರೆ.
ಹೌದಾ? ಈ ಮನೆ ಸೋದರ ಸೊಸೆ ಹಂಗಾರೆ ನೀನು? ಹ್ಞೂ, ಏನು ಯಾರನ್ನಾದ್ರೂ ಕಾಳಾಕಿ ಮದುವೆ ಗಿದ್ವೆ ಪ್ಲ್ಯಾನ್ ಆಯ್ತಾ ಏನು?
ಏನಿಲ್ಲ, ಇಲ್ಲೇ ಇದೀನೀಗ. ನಿಮ್ಮ ಮದುವೆಲೆ ನನ್ನ ಮದುವೆನೂ ಆಗ್ಬಿಡೋದು ಅಷ್ಟೇ.
ಏನು ಹೇಳಕತ್ತೀಯಾ? ಯಾರನ್ನಾದ್ರೂ ನೋಡ್ಕೊಂಡಿದ್ಯೇನೆ?
ಅಯ್ಯೋ ನನ್ನ ಮುದ್ದು ಅತ್ತೆ, ನನಗೆ ಮಂಜು ಮಾಮ ಅಂದರೆ ಭಾಳ ಇಷ್ಟ. ಮದುವೆ ಆದರೆ ಮಂಜು ಮಾಮನ್ನೇ ಅದೇ ಆಗಬೇಕು ಅನ್ಕೊಂಡಿದ್ದೀನಿ. ನಮ್ಮ ಅಮ್ಮನಿಗೂ ಗೊತ್ತಿಲ್ಲ ಗೊತ್ತಾ, ಅಷ್ಟು ಇಷ್ಟಪಡ್ತಾ ಇದ್ದೀನಿ. ಅತ್ತೆ, ನಾನು ಈ ಮನೆಗೆ ಸೊಸೆಯಾಗಿ ಬಂದರೆ ನಿನ್ನ ಮಹಾರಾಣಿ ಥರ ನೋಡ್ಕೋತೀನತ್ತೆ. ಹ್ಞೂ, ಮತ್ತೆ ಐಶ್ವರ್ಯ ನಾನು ಕ್ಲೋಸ್ ಫ್ರೆಂಡ್ ಆಗಿರ್ತೀವಿ. ನಿನಗತ್ತ ವಾರ್ಗಿತ್ತಿರ್ ಕಾಟನೂ ಇರಲ್ಲ, ಸೊಸ್ತಿರ್ ಕಾಟನೂ ಇರಲ್ಲ. ಏನಂತೆ ಅತ್ತೆ? ಹೌದಲ್ವಾ ಐಶ್ವರ್ಯ?
ಹಾಂ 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 ಹಾಂ, ಹೌದೌದು. ಅಯ್ಯೋ, ನಾನು ಸೊಸಿ ಬಂದ್ರೆ ನಿಂತು ಮಾತಾಡ್ಸಕತ್ತೀನಿ. ಬಾರವ್ವ, ನಡಿ, ಅಲ್ಲಿ ಇದ್ರ ಮೇಲೆ ಕುಂದ್ರ ನಡಿ, ಟೇಬಲ್ ಮೇಲೆ. ಇಲ್ಲ ಅತ್ತೆ, ನಾನು ಇಲ್ಲೇ ಕುಂಡಿರ್ತೀನಿ. ಅದು ನಿನ್ನೆ ಸೀರೆಗಳು ತೊಗೊಂಬಂದಿತ್ತಲ್ಲ ಜವಳಿ ಹಾಕಿಸ್ಕೊಂಡು, ಗಂಟು ಕಟ್ಟಿ ಇಲ್ಲೇ ಕೊಟ್ಟಾರ. ಅದಕ್ಕೆ ಅಂದ್ರೆ ಗಂಡೆ ಮನೆ ಕಡೆಯಿಂದ ತರಬೇಕಲ್ಲ, ಹಾಗಾಗಿ ಈಗ ಅದನ್ನು ಸೀರೆ ನಾನು ಬ್ಲೌಸ್ ಕಟ್ ಮಾಡಿ ತೊಗೊಂಡು ಹೋದರೆ ನನ್ನ ಬ್ಲೌಸು ಅದು ಹೊಲಿಸ್ಬೇಕಲ್ಲ, ಹಂಗೆ ಮತ್ತೆ ಬ್ಲೌಸ್ ಹೊಲಿಸಿ ಸೀರೆ ಪಿಕೋ ಪಾಲು ಎಲ್ಲ ಮಾಡಿಸ್ಕೊಂಡು ನನ್ನ ಬ್ಲೌಸ್ ಸ್ವಲ್ಪ ವರ್ಕ್ ಮಾಡಿಸ್ಕೋಬೇಕು ಅನ್ನಕತ್ತೇನತ್ತೆ. ಹಾಗಾಗಿ ನನಗೆ ಅವರು ಟೈಮ್ ಕೊಡ್ತಾರೆ ಅಂದಾರ, 8 ದಿನ ಅಂತ ಅಂದಾರ ಅವರು. ಅದಕ್ಕೆ ಅಷ್ಟರಲ್ಲಿ ನಾನು ಇಲ್ಲ, ನಮ್ಮ ಮದುವೆನೇ 8 ದಿನಕ್ಕೈತೆ, ನೀವು 4 ದಿನದಲ್ಲಿ ಕೊಡ್ತೀರಾ ಅಂದೇನೆ. ಅದಕ್ಕೆ ಇವತ್ತೇ ತೊಗೊಂಬಂದರೆ ಕೊಡ್ತೀನಿ ಅಂತ ಅಂದಾರ ಅವರು. ಹೈಯೆಸ್ಟ್ ಪ್ರೈಸ್ ಹೇಳಿದ್ದಾರೆ, ಯಾಕಂದ್ರೆ ಅರ್ಜೆಂಟ್ ಅಲ್ಲ ನನ್ನ. ಅದಕ್ಕತ್ತೆ ನನಗೆ ಸೀರೆ ತೋರಿಸ್ತೀರಾ? ಹ್ಞೂ, ತೋರಿಸ್ತೀನಿ. ನೋಡುವ ನನ್ನ ಸೊಸಿ ಎಷ್ಟು ಚಂದ ಅಲ್ಲ, ಒಂದಕ್ಕಿಂತ ಒಂದು ಸೀರೆ ಚಂದ ಅದಾವ. ಆದರೂ ಸೀರೆ ಚಂದ ಆರಿಸಿದ್ ಬಿಡಿ ನೀ ಐಶ್ವರ್ಯ. ಹೌದತ್ತೆ, ನನಗಂತೂ ಭಾಳ ಇಷ್ಟ ಆಯಿತು. ಇದೆಲ್ಲ ತುಂಬ ಕಾಸ್ಟ್ಲಿ ಸೀರೆ ಅಲ್ಲತ್ತೆ, ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ಎಲ್ಲ ರೇಷ್ಮೆ ಬಾರ್ಡ್ರ್ ಐತೆ ಅತ್ತೆ ಇದಕ್ಕೆ. ಹೌದವ್ವ ಹೌದು, ಎಲ್ಲ ತುಂಬ ತುಟ್ಟಿ ಅದಾವ, ಚಂದ ಅದಾವ. ನನಗೆ ಭಾಳ ಇಷ್ಟ ಅದು, ಒಂದಕ್ಕಿಂತ ಒಂದು ಚಂದ ಅದಾವ ಕಲರ್. ಅದು ಇರಲಿ, ಒಂದು 5 ಸೀರೆ ತಗೋತಾರ, ನೀನು ಯಾಕೆ ಇಷ್ಟೊಂದು 10 ಸೀರೆ ತೊಗೊಂಡೆ? ಅದು ಅತ್ತೆ ಏನು ಗೊತ್ತಾ, ಈಗ ನನಗೆ 5 ಸೀರೆ, ನಿಮಗೆ ಮತ್ತು ಮನೇಲಿ ಬೇಕಲ್ಲ, ನಿಮಗೆ ಅಮ್ಮನಿಗೆ ಅಂತೇಳಿ ಅದಕ್ಕೆ ಈಗ ತೊಗೊಂಡ್ಬಿಟ್ಟೆ ನಾನು. ನೀವು ತೊಗೊಳಲ್ಲ ಅಂತ ಗೊತ್ತಿದ್ದೇ ತೊಗೊಂಡೆ.
ಹೌದಾ? ಹಂಗಾದ್ರೆ ನನಗಿದು ಫಸ್ಟ್ ಗ್ರೀನ್ ಐತಲ್ಲ, ಪಿಂಕ್ ಕಲರ್ ಬಾರ್ಡರ್ದು, ಇದನ್ನ ಕೊಟ್ಬಿಡಿ.
ಇಲ್ಲ, ಅದು ನನಗೆ ಮೇನ್ ಸೀರೆ. ನನ್ನ ಮದುವೆಲಿ ನಾನು ಮೇನ್ ಕಲರ್ ಚಾಯ್ಸ್ ಮಾಡಿರೋದದು ಸಖತ್ತಾಗೈತೆ. ನನಗೆ ಗ್ರೀನ್ ಅಂದರೆ ಬಹಳ ಇಷ್ಟ. ಅದರಲ್ಲೂ ಮಮ್ಮಿ ಫಸ್ಟ್ ಗ್ರೀನ್ ಹಾಕೋಬೇಕಂದ್ರೆ ಹಾಗಾಗಿ ನಾನು ಅದನ್ನೇ ತೊಗೊಂಡಿದ್ದೀನಿ. ನನಗೆ ಬಿಟ್ಟಿರೋದು ನೀವು ತೊಗೋಬೇಕು ಅಷ್ಟೇ.
ಅಲ್ಲ, ನೀವು ತಂಗಿಗೋಸ್ಕರ ಕೊಡಲ್ವಾ?
ಅಯ್ಯೋ ಹುಚ್ಚಿ, ಅದೆಂಗಾಗುತ್ತೆ? ತಂಗಿಗೋಸ್ಕರ ಕೊಡಲ್ವಾ ಅಂತೀರಲ್ಲ, ಮದುವೆ ಸೀರೆ ನನಗಂತ ತೆಗ್ಸಿರೋದು, ನಾನು ಬಿಟ್ಟಿರೋದನ್ನ ನೀವು ತೊಗೋಬೇಕಷ್ಟೇ. ಏನು ಹುಚ್ಚಿಗತಿ ಮಾತಾಡತ್ತಿಲ್ಲ ಜಾನಿ? ಹಾಂ, ಆಕೆ ಮದುವೆ ಸೀರೆ ಅವ ಅಲ್ಲ, ನೀ ಏನು ಕೇಳಕತ್ತಿ? ವಿಚಿತ್ರ ಅದೆಯಲ್ಲ.
ಅಲ್ಲ, ಇಷ್ಟು ಅಲ್ಲ, ಪ್ಲೇನ್ ಆಗಿ ಮದುವೆ ಮೇನ್ ಸೀರೆ ಉಡ್ತಾರ?
ಮೇನ್ ಅಂದರೆ ಮೇನ್ ಅಲ್ಲ, ಮೇನ್ ಸೀರೆ ಭಾರಿ ಸಖತ್ತಾಗೈತೆ, ತುಂಬ ಗ್ರ್ಯಾಂಡ್ ಐತದು. ಅದನ್ನು ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ ನಾನು. ಅಂದರೆ ಸ್ಟೋನ್ ವರ್ಕಿಂದ ಐತೆ. ಏನಿಲ್ಲ ಅಂದ್ರೂ ಹತ್ತರ ಪ್ರೈಸ್ ಬಂದು 25,000 ರುಪೀಸ್ ಅಷ್ಟೈತೆ. ಸಖತ್ತಾಗೈತೆ. ಅದನ್ನು ನಾನು ತಂದೇ ಇಲ್ಲ. ಇದು ನನಗೆ ಮೇನ್ ಅಂದರೆ ಈಗ ಸ್ಟೇಜ್ಗೆ ಹೋಗೋಕ್ಕಿಂತ ಪೈಲ ಅದು. ಆಮೇಲೆ ಫಸ್ಟೇ ಏನು ಮೆಹಂದಿ ಶಾಸ್ತ್ರ ಇದು ನೋಡು, ನನ್ನ ಹತ್ರ ಮೆಹಂದಿ ಶಾಸ್ತ್ರಕ್ಕೆ ಮೆಹಂದಿ ಕಲರ್ ಐತೆ. ಆಮೇಲೆ ಅರ್ಶಿನ ಶಾಸ್ತ್ರಕ್ಕೆ ಅಲ್ಲಿ ನೋಡು ಮೆತ್ತೆ ಕಲರ್ ಐತಲ್ಲ, ಅದನ್ನು ಉಟ್ಕೋತೀನಿ. ಅರಿಶಿನ ಶಾಸ್ತ್ರ ಮೆಹಂದಿ ಶಾಸ್ತ್ರ ಆಯಿತು. ಬಳೆ ಶಾಸ್ತ್ರಕ್ಕೆ ಅದೇ ಹಸಿರು ಬಳೆ ಉಟ್ಕೋತೀನಿ, ಹಸಿರು ಸೀರೆ ಹಾಕೋತೀನಿ. ಆಮೇಲೆ ಇನ್ನೊಂದು ಅದು ಮೇನ್ ಅಕ್ಕಿ ಕಾಳಿಗೆ ಇಲ್ಲಿ ವೈಟ್ ಕಲರ್ ಸೀರೆ ಐತಲ್ಲ, ಅದನ್ನು ಉಟ್ಕೋತೀನಿ. ನಾನು ಪ್ರತಿಯೊಂದು ನನಗೆ ಯಾವ ಕಾಂಬಿನೇಷನ್ ಬೇಕಲ್ಲ ಅವನ್ನೆಲ್ಲ ನಾನು ಆರಿಸಿ ಬಿಟ್ಟಿರೋದನ್ನು ನೀವು ತೊಗೊಳ್ಳಿ ಅತ್ತೆ. ನಂಗೆ ಫಸ್ಟ್ ಒನ್ ಐತಲ್ಲ ಹಸಿರು, ಅದು ಹಸಿರು ಅದು ಬಳೆ ಶಾಸ್ತ್ರಕ್ಕಾಯಿತು. ಆಮೇಲೆ ಅರಿಶಿನ ಶಾಸ್ತ್ರಕ್ಕೆ ಅಲ್ಲಿ ನಿಮ್ಮ ಹಸಿರು ಕಲರ್ ತೆಳಗೆ ಐತಲ್ಲ ಅದು ಬೇಕು. ಆಮೇಲೆ ಮೆಹಂದಿ ಶಾಸ್ತ್ರಕ್ಕೆ ಇಲ್ಲೇ ನನ್ನ ಮುಂದೆನೇ ಐತೆ, ಇದನ್ನು ತೊಗೊಳ್ತೀನಿ. ಇದು ಮೇನ್ ಅಕ್ಕಿ ಕಾಳಿಗೆ ಇಲ್ಲಿ ವೈಟ್ ಕಲರ್ ಐತಲ್ಲ ಅದನ್ನು ತೊಗೊಳ್ತೀನಿ. ಆಮೇಲೆ ಶುರ್ಗಿ ನೀರು ಬಿದ್ದ ತಕ್ಷಣ ಗ್ರ್ಯಾಂಡ್ ಲುಕ್ ಅನಿಸ್ಬೇಕಲ್ಲ, ಇಲ್ಲಿ ನನ್ನ ಮುಂದೆನೇ ಪಿಂಕ್ ಕಲರ್ ಐತಲ್ಲ ಇದನ್ನು ತೊಗೋತೀನಿ ಅತ್ತೆ. ಸರಿ, ಇನ್ನು ಉಳಿದಿರೋದು ಯಾವುದು? ಅಲ್ಲೋಡಿ ಅವು 6 5 ಪೀಸ್ ಉಳ್ದವ. ಅದರಲ್ಲಿ ನನಗೆ ಈ ಜಾನು ಮುಂದೆ ಐತಲ್ಲ ನೀಲಿ ಕಲರ್ದು ಬಾರ್ಡ್ರದ್ದು ಅದು ಒಂದು ಬೇಕು. 4 ಪೀಸ್ ಉಳಿತಾವತ್ತೆ. ಒಂದು ಪೀಸ್ ನೀವು ತೊಗೊಳ್ಳಿ, ಬೇಕಾದ್ರೆ ಒಂದು ಪೀಸ್ ಜಾನುಗೂ ಕೊಡಿ, ಒಂದು ಪೀಸ್ ಲಕ್ಷ್ಮಿಗೆ, ಒಂದು ಪೀಸ್ ಅಮ್ಮನಿಗೆ. ಇಷ್ಟೆ. ನಾನು ಜಾನುಗಂತ ತಂದಿರಲಿಲ್ಲ, ಎಕ್ಸ್ಟ್ರಾ ಉಳಿದ್ರೆ ನಿಮಗೊಂದು, ಲಕ್ಷ್ಮಿಗೊಂದು, ಆಮೇಲೆ ಅಮ್ಮನಿಗೊಂದು ಅಂತ ತಂದಿದ್ದೆ. ನಮ್ಮ ಮನೇಲಿ ಅಜ್ಜಿ ಇದ್ದಾಳಲ್ಲ, ಅಜ್ಜಿಗಂತ ತಂದಿದ್ದೆ. ಸೊ ಅಜ್ಜಿಗೆ ನಾನು ಬೇರೆ ತೊಗೋಕೆ ಹೇಳ್ತೀನಿ. ಇದನ್ನು ಜಾನುಗೆ ಕೊಟ್ಬಿಡಿ, ಇಷ್ಟಪಟ್ಟಿದ್ದಾಳೆ. ಇದರಲ್ಲಿ 4 ಕಲರ್ ಒಳಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ.
ಸರಿ ಬಿಡು, ನನಗಿದು ಕಲರ್ ಚಂದ ಐತೆ, ಇದನ್ನು ತಗೊಳ್ತೀನಿ ನಾನು. ಚಲೋ ಐತೆ, ಸಖತ್ತಾಗೈತೆ, ನಂಗಿದೇ ಇರಲಿ.
ಆಯ್ತು ಬಿಡವ, ನೀನು ಇದನ್ನು ತಗೋ. ಆದ್ರೂ ಇಕ್ಕಿ ಮದುವೆ ಸೀರೆ ನೀನು ಯಾಕೆ ತಗೋತಾ ಇದೀಯ ಅಂತ ಗೊತ್ತಾಗತ್ತಿಲ್ಲ.
ಅತ್ತೆ, ಅದೆಲ್ಲ ನನಗೆ ಗೊತ್ತಿಲ್ಲ. ಐಶ್ವರ್ಯ ಯಾವ್ಯಾವ ಸೀರೆ ತಗೊಂಡಿದ್ದಾಳೋ ಅದೇ ಥರ ಎಲ್ಲ ಸೀರೆನೂ ನನಗೂ ಕೊಡಿಸಿ. ಈ ಥರ ಹಸಿರು, ಆಮೇಲೆ ಮೆತ್ತೆ ಕಲರ್ಸು, ಅಕ್ಕಿ ಏನೇನು ಇಲ್ಲಿ ಅಂದಲ್ಲ ಅದು, ಮತ್ತು ಅಕ್ಕಿದು ಯಾವ ಥರ ಶಾಲು ಐತಲ್ಲ ನನಗೂ ಕೊಡಿಸಿ ಅತ್ತೆ.
ಅಲ್ಲ, ಯಾಕೆ ಹುಚ್ಚಿಗತೆ ಮಾತಾಡಕತ್ತೀಯ? ಅಷ್ಟು ಸೀರೆ ನಾನು ಯಾಕೆ ಕೊಡಿಸ್ಲಿ? ನಿಂಗೆ ಬೇಕಂದರೆ ನಿಮ್ಮ ಅಪ್ಪ ಅಮ್ಮನ ಕೇಳಮ್ಮ. ನಮ್ಮ ಮದುವೆ ಈಗ ಮಗನ ಮದುವೆ ಮಾಡೋಕ್ಕನ ನನಗೆ ಎಲ್ಲಿಂದ ಸಾಲ ತೆಗಿಲು ಅಂತ ಹತ್ತೈತಿ, ನಿನಗೆ ಯಾಕೆ ಕೊಡಿಸ್ಲಿನ?
ಅತ್ತೆ, ನಾನು ನಿಮ್ಗೊಂದು ವಿಷಯ ಹೇಳಬೇಕು ಅತ್ತೆ, ನೀವು ಒಪ್ಕೋತೀರಲ್ವಾ?
ಆತೆ, ಇವನ್ನೆಲ್ಲ ನಂಗೆ ಪ್ಯಾಕ್ ಮಾಡಿಕೊಟ್ಬಿಡಿ, ನಾನು ತೆಗೆದಿಡ್ತೀನಿ. ಆಮೇಲೆ ಇವಳು ಏನು ಹೇಳ್ತಾಳೋ ಅದು ಕೇಳುವಂತ್ರೆ. ಸರಿನವ, ಇವನ್ನೆಲ್ಲ ಚೀಲದಾಗ ಹಾಕ್ಕೊಡ್ತೀನಿ, ನಿಂಗೆ ಯಾವಾಗ ಬೇಕೋ ಇಟ್ಕೊಂಡು, ಬೇಡಾಗಿದ್ದನು ನನಗೆ ಬೇಡವ, ನಿಮ್ಮ ಅಜ್ಜಿಗೆ ಕೊಟ್ಬಿಡು, ನಾನೇ ಇಲ್ಲಿ ಬೇರೆ ತಗೋತೇನೆ. ಅದೆಲ್ಲ ಗೊತ್ತಿಲ್ಲ ಅತ್ತೆ ನಂಗೆ, ನಾ ಪ್ರೀತಿಯಿಂದ ಕೊಡ್ತಾ ಇದ್ದೀನಿ, ನೀವು ತೊಗೋಬೇಕಷ್ಟೇ. ಹಾಗಂತ ಆರಿಸ್ಬಿಟ್ಟಿತ್ತು ಅಂತಲ್ಲ. ನನ್ನ ಶಾಸ್ತ್ರಕ್ಕೆ ಯಾವ್ಯಾವ ಎಲ್ಲ ಸೀರೆ ಕ್ವಾಲಿಟಿನ ಅದಾವ, ನನ್ನ ಶಾಸ್ತ್ರಕ್ಕೆ ನನಗೆ ಯಾವ್ಯಾವ ಬೇಕಲ್ಲ ಅದೇ ಕಲರ್ನ ತೆಗೆದಿಟ್ಕೊಂಡು ಉಳಿದಿರೋದು ಕೊಡ್ತಾ ಇದ್ದೀನಿ ಅಷ್ಟೇ. ಆರಿಸ್ಬಿಟ್ಟು ಕೊಡ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ, ಮತ್ತು ನನ್ನ ಮೇಲೆ ಸಿಟ್ಟಾಗಕ್ಕೆ ಹೋಗ್ಬೇಡಿ ಅತ್ತೆ. ಅಯ್ಯೋ ನನ್ನ ಮುದ್ದು ಸೊಸೆ, ನನಗೆ ಬೇಡ ನಾನು ಅನ್ನತೇನಿ, ನೀ ಅಂತದ್ರಾಗ ಆರಿಸ್ಬಿಟ್ಟಿದ್ದು ನಾ ಯಾಕೆ ಅನ್ಲವ? ಹಾಂ, ಏನಿಲ್ಲ, ಆಯ್ತು ತಗೋ.
ಎಲ್ಲ ಹಾಕಿಟ್ಟಿರ್ತೀನಿ. ಎಲ್ಲನೂ ಪೀಕು ಪಾಲ್ ಮಾಡಿಸಿ ನೀ ಬ್ಲೌಸ್ ಹೊಲಿಸ್ತೀಯಲ್ಲ, ಅಲ್ಲೇ ನಮ್ಮದು ಅಳತೆ ಕೊಟ್ಬಿಡ್ತೀನಿ, ಅಲ್ಲೇ ಹೊಲಿಸ್ಬಿಡವ. ಹಾಂ ಸರಿ ಆಯ್ತು ಅತ್ತೆ.
ಅತ್ತೆ, ನಾನು ಇಲ್ಲಿ ಬಂದಿದ್ದೆ ಬೇರೆ ವಿಷಯಕ್ಕೆ ಗೊತ್ತಾ? ನಿನ್ನ ಮುಂದೆ ಹೇಳಕ್ಕೆ ಭಯ ಆಗಿ ನಾನು ಸುಮ್ಮನಿದ್ದೀನಿ. ಅತ್ತೆ, ಅವ್ವ ಮುಂದೆ ಓದು ಓದು ಅಂತಾಳೆ, ಓದಿ ಏನಾದರೂ ದೊಡ್ಡ ನೌಕರಿ ತಗೋ, ಮುಂದೆಲ್ಲ ಚಲೋ ಆಕತಿ ಅನ್ನಕತ್ತಾಳೆ. ಆದ್ರೆ ನೀವು ಸಂಜು ಮಾಮನ ಮದುವೆ ಮಾಡಕತ್ತಾರ ನಂಗೆ ಗೊತ್ತಾಗಿ ಅವನ ಜೊತೆ ಜಗಳ ಮಾಡಿ ಅಮ್ಮನೂರ್ಗೆ ಹೋಗ್ತೇನೆ ಅಂತ ಹೇಳಿದೆ. ರೆಡಿ ಆದೆ, ಎಲ್ಲ ಆದೆ. ಹ್ಞೂ ಒಂದು ಲಾಸ್ಟಲ್ಲಿ ಅಪ್ಪಂಗೆ ಬಸ್ ಸ್ಟ್ಯಾಂಡಿಗೆ ಬಂದಮೇಲೆ ಅಮ್ಮನೂರಿಗೆ ಅಲ್ಲಿ ಅಣ್ಣನಷ್ಟೇ ಕಳಿಸಿ ನಾನು ಈ ಕಡೆ ಬಂದೆ. ನನಗೆ ಇಲ್ಲಿ ಅಂದ್ರೆ ಇಷ್ಟ, ನೀವಂದ್ರೆ ಇಷ್ಟ, ನೀವು ಸಂಜು ಮಾಮ, ಲಕ್ಷ್ಮಿ ಅಕ್ಕ ನಂಗೆಲ್ಲರೂ ಇಷ್ಟ. ಅದಕ್ಕೆ ನಾನು ಮದುವೆ ಆದ್ರೆ ಅದು ಅದು ಮಂಜು ಮಾಮನೇ ಮದುವೆ ಆಗಬೇಕು ಅನ್ನೋ ಆಸೆ ನಂಗೆ. ಅತ್ತೆ, ಈ ಆಸೆನ ನೀವು ನಿರಾಸೆ ಮಾಡಲ್ಲ ತಾನೇ?
ಅಲ್ವಾ ತಾಯಿ, ಏನು ಹೇಳಕತ್ತೀನಿ? ನಿಮ್ಮವ್ಗ ಮೊದಲ ನಮ್ಮನ್ನು ಕಂಡ್ರೆ ಆಗಂಗಿಲ್ಲ. ಅಲ್ಲ, ನೀನು ನಮ್ಮ ಮಂಜುನ ಮದುವೆಕ್ಕೆ? ನಮ್ಮ ಮಂಜು ಇನ್ನೂ ಓದ್ಬೇಕಂತಾನವ, ಅವನು ಓದಿ ಏನೋ ಸಾಧನೆ ಮಾಡಬೇಕು ಅನ್ಕೊಂಡಾನ. ನಿನಗೆ ಓದೋದ್ರಾಗ ಇಂಟ್ರೆಸ್ಟ ಇಲ್ಲ ನಾತಿ. ಅವಾಗ ನಿಮ್ಗೆ ನಿನಗೆ ಅಜಗಜಾಂತರ ವ್ಯತ್ಯಾಸ ಐತಿ. ಹ್ಞೂ.
ಇಲ್ಲತ್ತೆ, ಮಂಜು ಮಾಮಂಗೂ ನನ್ನ ಕಂಡ್ರೆ ಇಷ್ಟ. ಅವರು ಹೇಳಿದ್ದಾರೆ ನನ್ನ ಕಂಡ್ರೆ ಇಷ್ಟ ಅಂತ.
ಯಾವಾಗ ಹೇಳ್ದ?
ನಿನ್ನೇನೆ, ಬೇಕಾದ್ರೆ ಕರೆದು ಕೇಳಿ.
ಮಂಜು, ಮಂಜು.
ಹಾಂ ಬೇ, ಏನಾಯ್ತು ಹೇಳವ?
ಅಲ್ಲ, ನೀನು ಜಾನುನ್ ಕಂಡ್ರೆ ಇಷ್ಟ ಅಂತ ಹೇಳಿದ್ಯಾ? ಜಾನುನ ನೀ ಇಷ್ಟಪಡಕತ್ತೀನಪ್ಪ?
ಯಾರಮ್ಮ ಹೇಳಿದ್ದು? ನಾನು ಯಾವಾಗ ಹೇಳಿದೆ ನಿಕ್ಕಿಗೆ? ಇಲ್ಲ, ನಾನು ಓದಬೇಕು, ಮದುವೆ ಗಿದ್ವೆ ಎಲ್ಲ ನನ್ನ ಕನಸಿನ ಮಾತು.
ಯಾಕೆ ನನ್ನ ಕಂಡ್ರೆ? ಯಾಕೆ ಮಂಜು, ನನ್ನ ಕಂಡ್ರೆ ನಿಂಗೆ ಇಷ್ಟ ಇಲ್ವಾ? ನಿನ್ನೆ ನಾನು ನಿನ್ನ ಜೊತೆ ಮಾತಾಡಿದಾಗ ಸ್ಮೈಲ್ ಕೊಟ್ಟೆ, ನಾನು ಇಷ್ಟಪಟ್ಟು ಪ್ರೀತಿ ಕಣ್ಣಿಂದ ನೋಡ್ತಾ ಇದ್ದೆ.
ಅಯ್ಯೋ, ಮನೆಯವ್ರಂತ ಮಾತಾಡಿದಿ ಅಂತ ನಕ್ಕೆ. ನೀನು ಹಿಂಗೆ ತಿಳ್ಕೊಂಡ್ರೆ ನಾನೇನು ಹೇಳಿ? ಏ, ನನಗೆ ನಿನ್ನ ಕಂಡ್ರೆ ಇಷ್ಟ, ನನಗೆ ಬಿಲ್ಕುಲ್ ಇಷ್ಟ ಇಲ್ಲ. ಹಾಂ, ನೋಡೋದನ್ನು ಮೈಯೆಲ್ಲ ಕಟ್ಗೆ ಹಂಗೆ ಸಣ್ಣಗೆ, ತಲೆ ನೋಡ್ರಿ ದೊಡ್ಡ ಕುಂಬಳಕಾಯಿ, ತಲೆಯಾಗ ಕೂದ್ಲು ನೋಡ್ರ ಬಾಪ್ ಕಟ್ಟ, ಇದೊಂದು ಸೋಡಾ ಬುಡ್ಡಿ, ಇದೆಲ್ಲ ನನಗಿಷ್ಟ ಇಲ್ಲ. ನನಗೇನಿದ್ರು ಹ್ಞೂ ಇಲ್ಲಿ ಕುಂತಾರಲ್ಲ ನಮ್ಮ ಮೊಯ್ನಿ, ನಮ್ಮ ಮೊಯ್ನಿಗತೆ ಮಾಡರ್ನ್ ಆಗಿ ಸೂಪರಾಗಿರಬೇಕು, ಹಂಗೆ ಬೇಕು ಹುಡುಗಿ.
ಅಂದ್ರೆ ನಾನಂದ್ರೆ ನಿಂಗೆ ಇಷ್ಟ ಇಲ್ಲ? ನಾನು ನಿನ್ನನ್ನು ಇಷ್ಟಪಟ್ಟು ನಿನ್ನನ್ನೇ ಮದುವೆ ಆಗ್ಬೇಕು ಅಂತ ಅಮ್ಮನ ಜೊತೆ ಜಗಳ ಮಾಡಿ ಇಲ್ಲಿ ಬಂದಿದ್ದೀನಿ. ಈಗ ನೀನು ನನ್ನ ಮದುವೆ ಆಗ್ತೇ ಇಲ್ವಾ ಹೇಳ್ಬಿಡು, ಇಲ್ಲಾಂದ್ರೆ ಇಲ್ಲೇ ನಾನು ಇಲ್ಲೇ ವಿಷ ಕುಡಿದು ಸತ್ಬಿಡ್ತೀನಿ ಅಷ್ಟೇ. ಅತ್ತೆ ನೋಡಿ, ಏನಾದರೂ ಮಂಜು ಮಾಮನ ಜೊತೆ ನನ್ನ ಮದುವೆ ಮಾಡಿಸ್ಲಿಲ್ಲ ಅಂದ್ರೆ ನಾನು ಇವತ್ತೇ ಇವತ್ತೇ ಸತ್ಬಿಡ್ತೀನಿ. ನನಗೆ ಮಂಜು ಮಾಮ ಬೇಕು.
ಅಯ್ಯೋ, ಇದೇನಿದು ದೊಡ್ಡ ತಲೆಬೇನೆ ಆತಲ್ಲ, ಈ ಹುಡುಗಿ ಏನು ಹಿಂಗೆ ಹೇಳಕತ್ತಾಳ? ಅಲ್ಲ, ಇದ್ರೊಳಗೆ ಏನೈತಿ? ಒಳಸಂಚೈತ ಏನೈತಿ? ಇವ್ರವ್ವಾಗ ನಮ್ಮನ್ನ ಕಂಡ್ರನ ಆಗಲ್ಲ ಐಶ್ವರ್ಯ. ಮೊನ್ನೆ ನಿನ್ನ ಸಂಬಂಧನ ಹಾಳು ಮಾಡಿದ್ದೆ ಇವ್ರವ್ವ. ಅಂಥದ್ರಾಗ ಈಗ ನಿಮ್ಮ ಅಪ್ಪಗಿಲ್ಲದ ಸಲದ ಹೇಳಿ, ಹಾಂ, ನಿಮ್ಮ ಅಪ್ಪನಂತೇಳಿ ರೊಕ್ಕ ಇಸ್ಕೊಂಡು ಇಲ್ಲದ್ದೆಲ್ಲ ಚುಚ್ಚಿ ನಿಮ್ಮನ್ನು ಬೇರೆ ಮಾಡಕ್ಕೆ ನೋಡಿದ್ದೆ ಇವ್ರವ್ವ. ಹೌದಾತೆ, ಅವರು ಇವ್ರವ್ವನ? ಹ್ಞೂನಯ್ಯವ್ವ, ಅಷ್ಟೆಲ್ಲ ಮಾಡಿ ಈಗ ಈ ಹುಡುಗಿ ನೋಡಿದ್ರೆ ಹಿಂಗೆ ಅನ್ನಕತ್ತಾಳಲ್ಲ, ನಮ್ಮನ್ನು ಕಂಡ್ರೆ ಕೆಂಡಾ ಕಾರ್ತಾಳೆ ಇವ್ರವ್ವ. ಇದ್ರಾಗರ ಏನರ ಗೋಲ್ಮಾಲ್ ಐತಾ ಏನ ಹಕ್ಕಿ ಕತ್ತ ತಿಳಿವತ್ ನನಗರ. ಅಲ್ಲ, ಇವು ನೋಡ್ರ ಆಕಿನ ಇಷ್ಟಪಟ್ಟಿಲ್ಲ ಅಂತಾನೆ. ಆಕಿ ನೋಡಿ ನಕ್ಕಿ ಹಾಕ್ಲ ನೀನು? ಹಾಂ, ನಿಂದು ತಿಂಡಿ ಹೆಚ್ಚೈತಿ ಕಪ್ಲ ಹುಚ್ಚ ನನ್ನ ಹಾಂಟ್ಯ.
ಯವ್ವ, ವೈನಿ ಅದಾಳ, ಹೆಂಗೆ ಬೈಬೇಕನ್ನೋದು ಗೊತ್ತಿಲ್ಲನ? ನಾನು ಯಾಕೆ ಆಕಿ ನೋಡ್ನಾಗ್ಲಿ ಬೇ? ಏನಾಕಿ ಹುಚ್ಚು ಹಿಡ್ದೈತಿ ನನ್ನ. ಅಲ್ಲ, ನಾನು ಸುಮ್ಮ ಹೊಂಟಿದ್ನಿ ಬೇ, ಆಕಿ ಏನೇನೋ ಅಂದ್ಲು ನಿನ್ನೆ, ಅದಕ್ಕೆ ನಕ್ನಿ, ಕಾಮಿಡಿ ಮಾಡಿದ್ಲು, ಅದಕ್ಕೆ ನಕ್ಕಿದ್ದೀನಿ. ಆಕಿ ನೋಡಿದ್ರೆ ಹಿಂಗೆ ಮಾತಾಡೋದ. ಇಲ್ಲ ಬೇ, ನಂಗೆ ಓದ್ಬೇಕನ್ನೋದೈತಿ. ನೀ ಏನು ಬೇ ವೈನಿ ಮುಂದೆ ನಾನು ಹುಚ್ಚನ ಆಂಟಿ ಅನ್ನತಿ? ನಾನು ನಿನ್ನ ಜೊತೆ ಮಾತಾಡೋದಿಲ್ಲವಾ. ಆಕಿ ಮಾತು ಕೇಳ್ಕೊಂಡು ನನ್ನ ಬೈತಿ ಏನು ಬೇ ನೀನು?
ಏ ಹುಚ್ಚ ಬಾಡ್ಯ, ನೀನು ನಗದಾಕಿ ಅಂತಾಳನ? ಅಲ್ಲ, ನಮ್ಮ ಮನೆಗೆ ಬಂದು ಏನಾರ ಮಾಡ್ಕೊಂಡು ಮನ್ಯಾಗ ಕಾಲಾಗ ಮದುವೆ ಐತಿ ಈಗ, ಇಂದ ನಾಳೆ ನಮ್ಮ ಮದುವೆ ಅಂತ ನಾವು ಮದುವೆ ಸಂಪ್ರದಾಯ ಇದ್ರೆ ಒಂದೊಂದು ಒಂದೊಂದೊಂದು ಒಂದೊಂದು ಭಾವಗಳು ನಮ್ಗೆ ಟೆನ್ಷನ್ ತರ್ತಾರೆ ನೀವು. ಆತಿ ಹೋಗ್ಲಿ ಬಿಡ್ರಿ. ಅಲ್ಲ, ಆ ಹುಡುಗಿ ಏನೋ ಇವ್ರ ಮೇಲೆ ಇಷ್ಟಪಟ್ಟಾಳೇನೋ, ಅದಕ್ಕೆ ಆಕೆ ಆ ರೀತಿ ಮಾತಾಡ್ಯಾಳ. ಅಲ್ಲ, ಆಕೆ ಜೊತೆ ನೀವು ಒಂದು ಸಲ ಕುಂತು ಮಾತಾಡಿ ನೋಡಿ, ಮಾತಾಡಿ ಆಮೇಲೆ ಏನಾರು ಹಂಗಿದ್ರೆ ಇದೇ ಮದುವೆಲಿ ಅವ್ರದ್ದು ಮದುವೆ ಮಾಡಿಬಿಡಿ. ಅದಂಗೆ ಆಕತ್ತವ? ಅಲ್ಲ, ಅದಂಗೆ ಆಕತಿ? ನಿಮ್ಮ ಮನೇಲಿ ಒಪ್ಕೋಬೇಕು. ನಮಗಂತೂ ಬಿಲ್ಕುಲ್ ಇಷ್ಟ ಇಲ್ಲ. ಅದರಲ್ಲಿ ಬೇರೆ ಯಾರು ಏನೋ ಒಂದು ಮಗಳನ್ನ ನಮ್ಮ ಮನೆಗೆ ಸೊಸಿ ಮಾಡ್ಕೊಳಕ್ಕೆ ನನಗೆ ಬಿಲ್ಕುಲ್ ಇಷ್ಟ ಇಲ್ಲ. ಹ್ಞೂ ಏ ಸುತ್ತಾರಾಮ್ ಇಷ್ಟ ಇಲ್ಲವ. ನಮ್ಮ ಮನೆ ಅಳವು ಹಚ್ಚಿ ಬಿಡ್ತಾಳೆ ಅವ್ರವ್ವ. ಮನ್ಯಾಗ ಸಂಬಂಧಗಳನ್ನೆಲ್ಲ ಒಡೆದು ಬಿರ್ಕಲಿ ಬೀರಿಸಿ ಬಿಡ್ತಾಳೆ. ಅಯ್ಯ, ನಾ ಏನು ಹೇಳ್ತೇನೆ ಗೊತ್ತೈತೆ ಐಶ್ವರ್ಯ, ನಮಗೆ ಈ ಸಂಬಂಧ ಒಳಗೆ ರಿಲೇಷನ್ ಒಳಗೆ ಮದ್ವಿನ ಬ್ಯಾಡ ಅಂತನ್ನ ಹಂಗೈತೆ ನಮ್ಮ ಪರಿಸ್ಥಿತಿ ಈಗ. ಹಂಗೆ ಅವ್ರವ್ವ ಅಷ್ಟು ಕೆಟ್ಟದಾಳ, ಸಂಬಂಧಗಳೊಳಗೆ ಏನು ಮಾತಾಡಕ್ಕೆ ಬರ್ದಂಗೆ ಐತಿ. ಹ್ಞೂ.
ಏನ್ಲಿ ಶಾರದಿ, ನನ್ನ ನಿನ್ನ ಮಗ್ ಮದುವೆ ಮಾಡ್ಕೊಳ್ಳಂತೇನ? ನಿನ್ನ ಐತಿ ನಿನ್ನ ಐತಿ, ನನಗೇನು ಕಮ್ಮಿ ಆಗೈತಿ? ಹಂಗ ನನ್ನ ಮುಂದೆ ಮದುವೆ ಆಗ್ತಾನಂದ್ರೆ ಸಾಕು ಕ್ಯೂ ಹಚ್ತಾರ ಹುಡುಗರು. ಆದ್ರೆ ನಾನು ಬಂದಿದ್ದು ಇಲ್ಲಿ ನಿನ್ನ ಮೇಲೆ ಸೇಡ್ ತೀರ್ಸ್ಕೊಳಕ. ಹೆಂಗಾದ್ರೂ ಮಾಡಿ ನಿನ್ನ ಬುಟ್ಟಿಗೆ ಹಾಕೋನೇ ಬೇಕಲ್ಲ. ಹಾಂ, ಇಲ್ಲ, ಇದಕ್ಕೇನಾದ್ರೂ ನಾನು ವಿಷ ಕೊಡ್ದಂಗೆ ನಾಟಕ ಮಾಡಲೇಬೇಕು. ಜೇನುತುಪ್ಪ ಡಬ್ಬಿ ತೊಗೊಂಬಂದು ಅದನ್ನು ವಿಷದ ಬಾಟ್ಲೆ ಚೆನ್ನಾಗಿ ತೊಳೆದು ಅದ್ರೊಳಗೆ ಜೇನುತುಪ್ಪ ಹಾಕೊಂಡು ಕುಡಿದು ಬಾಯಲ್ಲಿ ನೊರೆ ಬರೋ ಥರ ಪೇಸ್ಟ್ ನೊರೆ ಮಾಡ್ಕೊಂಡು ಬಿದ್ದರೆ ಆವಾಗ ಬುದ್ಧಿ ಬರುತ್ತೆ ಇವ್ರಿಗೆ. ಹಾಗೆ ಮಾಡ್ತೀನಿ. ಆಮೇಲೆ ವಿಷ ಕುಡ್ದಾಳ, ಒಂದು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾಳ ಅಂತ ಗೊತ್ತಾದ್ಮೇಲೆ ಮಂಜುನೂ ಒಪ್ಕೋಬೇಕು, ಈ ಶಾರದೆನೂ ಒಪ್ಕೋಬೇಕು. ಶಾರದೆ, ನಿನ್ನ ಆಟ ಆಡ್ಸಕ್ಕೆ ಬಂದಿರೋಂಥ ಜಾನ್ವಿ ಕಣೆ ಇವಳು, ಜಾನ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಶಾರದಾ ಜೀವನದಲ್ಲಿ ಮುಂದೆ ಬರೋ ಸೊಸೆ ಎಷ್ಟು ಭಯಾನಕವಾಗಿರ್ತಾಳೆ ಅನ್ನೋದು ಕತೆ ಭಾಳ ಚಂದ ಐತಿ. ಮಿಸ್ ಮಾಡಬೇಡ್ರಿ, ನೋಡ್ರಿ. ಹಂಗೆ ಮತ್ತು ನಿಮಗೆ ಯಾರಿಗಾದ್ರೂ ಸೀರೆ ಬೇಕಂತಂದ್ರೆ ಇವತ್ತಿನ ವೀಡಿಯೋದಾಗ ತೋರ್ಸಾತಿರೋಂಥ ಸೀರೆ ಡಿಸ್ಕೌಂಟ್ ಅಷ್ಟು ಸೂಪರಾಗಿ ಸೂಪರ್ ಕ್ವಾಲಿಟಿ ಅದಾವ. ಡಿಸ್ಕೌಂಟ್ ಮಾಡಿ ಇಟ್ಟಿದ್ದೀನಿ. ಅದು ದಸರಾ ಹಬ್ಬ ಆಗ ದೀಪಾವಳಿ ಹತ್ತತ್ರನೇ ಬಂತು, ಅದಕ್ಕೆ ನಿಮ್ಗೆ ಡಿಸ್ಕೌಂಟ್ ಮಾಡಿಟ್ಟಿದ್ದೀನಿ. ಏನಿಲ್ಲ ಅಂದ್ರೂ ನನ್ನ ಕಡೆ 15 ಪೀಸ್ ತರಿಸಿದ್ದೆ ನಾನು. ಅದ್ರಲ್ಲಿ ಒಂದು ಪೀಸ್ ಹೋಗಿ 14 ಪೀಸ್ ಅದಾವ. ತರಿಸೋ ತಂದ ದಿನನೇ ಹೋಗೈತಿ ಒಂದು ಪೀಸು. ಅದಕ್ಕೆ ನಿಮ್ಗೆ ತೋರಿಸ್ತೀನಿ ವಿಡಿಯೋ ಮೂಲಕ ಸೀರೆನ. ಅದು ಡಿಸ್ಕೌಂಟ್ ಹತ್ರ ಆಫರ್ ಬಂದು 1750 ರೂಪಾಯಿ ಇರೋದನ್ನ 1450 ರೂಪಾಯಿ ಕೊಡಾಕತ್ತೀನಿ. ಯಾರಿಗಾದ್ರು ಬೇಕಂದ್ರೆ ಇವತ್ತು ನಾಳೆ ಆಫರ್ ಇರುತ್ತೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೀರೆನ ತೋರಿಸ್ತೀನಿ ನೋಡಿ.
ಏನು ಮಾಡಾತಿ?
ಇದು ನಿನ್ನೆ ಸೀರೆ ಕಳ್ಸಿದ್ನಲ್ಲ, ಆ ಥರದ ರೆಸಿಪ್ಟ್ ಬಂದಿತ್ತ ಕೊರಿಯರ್ದ, ಅದನ್ನು ನೋಡಾತಿದ್ನಿ ನೋಡ್ರಿ. ಆ ಥರದ ಕೊರಿಯರ್ ಚಾರ್ಜು ನಿನ್ನೆ ಎಷ್ಟು ಸೀರೆ ಕಳಿಸಿದ್ದೆ ನಾನು, 1, 2, 3 ಸೀರೆ ಕಳಿಸಿದ್ದೀನಿ. ಅದ್ರ ಕೊರಿಯರ್ ಚಾರ್ಜ್ ಎಷ್ಟು ಬಂದೈತಿ ಹೇಳ್ತಾ ಇದ್ದೀನಿ. 480 ರೂಪಾಯಿ ಬಂದೈತಿ. ಅವ್ರ ಹತ್ರ ಮೊದಲೇ ನಂದು 130 ರೂಪಾಯಿ ಉಳಿದಿತ್ತು, ಹಾಗಾಗಿ ಲೆಸ್ ಮಾಡಿ 350 ರೂಪಾಯಿ ಕೊಡಬೇಕಾಗೈತಿ. ನನಗೆ ಒಂದು 3 ಸೀರೆ ಕಳ್ಸಿದ್ರೆ ಸಾಕು, ಇಷ್ಟು ಅಮೌಂಟ್ ಬರುತ್ತೆ ಕೊರಿಯರ್ ಚಾರ್ಜು. ಅಂದರೆ ಏನಾಗುತ್ತೆ ಗೊತ್ತಾ, ನಾವು ಫ್ರೀ ಕೊಡ್ತಿರ್ತೀವಿ ಕೊರಿಯರ್ ನಿಮ್ಗೆ, ಹಾಗಾಗಿ ನಿಮಗೇನು ಇದಿರಲ್ಲ, ಇದ್ರಲ್ಲಿ ಪ್ರಾಬ್ಲಮ್ ಇರಲ್ಲ. ಇಲ್ಲಿ ನೋಡ್ರಿ, ಹೊಸ್ದಾಗಿ ಸೀರೆ ಬಂದೈತೆ ಮೈಸೂರು ಸೆಮಿ ಸಿಲ್ಕ್ ಒಳಗೆ. ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂದ್ರೆ ಅಷ್ಟು ಚೆನ್ನಾಗೈತೆ. ಮೆತ್ತೆ ಕಲರ್ ಇದು, ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ ಗೊತ್ತಾಗ್ತಾ ಇಲ್ಲ, ಯೆಲ್ಲೋ ಕಲರ್ ಕಾಣಿಸಾತಿರ್ಬೇಕು. ಇದು ಮಾತ್ರ ಮೆತ್ತೆ ಕಲರ್ ಐತೆ. ಇದಕ್ಕೆ ಡಾರ್ಕ್ ಗ್ರೀನ್ ಕಲರ್ ಬಾರ್ಡ್ರ್ ಬಂದೈತಿ, ಲೋಟಸ್ ಡಿಸೈನ್ ಬಂದೈತೆ. ಸೊ ಇದ್ರ ಪ್ರೈಸು ಇಲ್ಲೆಲ್ಲ ಇರೋ ಸೀರೆ ಇದಿಷ್ಟು ಇರೋ ಸೀರೆ ಪ್ರೈಸು ಹೊಸ್ದಾಗಿ ನಿನ್ನೆನೇ ಬಂದಿರೋವಂಥದ್ದು ಇದು. ಇದರ ಪ್ರೈಸ್ ಬಂದು ನಿಮಗೆ 1450 ರುಪೀಸ್. ಅಂದರೆ ದಸರಾ ಹಬ್ಬಕ್ಕೆ ಆಫರಲ್ಲಿ ಕೊಡ್ತಾ ಇದ್ದೀನಿ. ಯಾಕೆ ಗೊತ್ತಾ, 1750 ರುಪೀಸ್ ಇರೋದನ್ನು ನಿಮ್ಗೆ ದಸರಾ ಹಬ್ಬಕ್ಕೆ ಆಫರಲ್ಲಿ ಕೊಡ್ತಾ ಇದ್ದೀನಿ. ಇದೇ ಸೀರೆನ ನೀವು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಬೇರೆ ಕಡೆ ಕೇಳಿ ನೋಡಿ, ನಿಮಗೆ ಇದನ್ನು 1800 ರೂಪಾಯಿ ಹೇಳಿಲ್ಲ ಅಂದರೆ ಬಂದು ನಾನು ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ, ಮೇಡಮ್ ಅವರೇ ಇದು ಬೇರೆ ಕಡೆ ಎಲ್ಲ 1800 ರೂಪಾಯಿಗಿದೆಯಾ ಅಂತ ಕೇಳಿ ನೋಡಿಬಿಟ್ಟು ನೀವು ನನಗೆ ಹೇಳಿ. ನೋಡಿ, ಇದು ನಾನು ಆಫರಲ್ಲಿ ಡಿಸ್ಕೌಂಟ್ ರೇಟಲ್ಲೇ ಕೊಡ್ತಾಯಿದ್ದೀನಿ ಇದನ್ನು. ಇಲ್ಲಿ ನೋಡ್ರಿ, ಕ್ರೀಮ್ ಕಲರ್ ಒಳಗೆ ನಿಮ್ಗೆ ಕ್ರೀಮ್ ಕಲರ್ ಒಳಗೆ ಪಿಂಕ್ ಕಲರ್ ಬಾರ್ಡ್ರ್ ಬಂದೈತಿ, ಸಖತ್ತಾಗೈತೆ. ಎಲ್ಲ ಥರ ಎಲ್ಲ ಸೇಮ್ ಸಾರಿ ಒಂದೇ ಥರ ಬಾರ್ಡ್ರ್ ಐತೆ. ನೋಡ್ರಿ ನಿಮ್ಗೆ ಯಾವ ಥರ ಐತಂತ ಸೂಪರ್ ಆಗೈತೆ. ಬೇಗ ಬೇಗ ಬುಕ್ ಮಾಡ್ಕೊಡ್ರಿ, ಇಷ್ಟೇ ಸ್ಟಾಕ್ ಅವೈಲೇಬಲ್ ಅದಾವ ಸೆಮಿ ಮೈಸೂರು ಸಿಲ್ಕ್ ಒಳಗೆ. ಉಳ್ದಿರೋದು ಇವು ನಿನ್ನೆ ತಗೊಂಡು ಉಳ್ದಿರೋ ಸೀರೆಲ್ ಅದಾವ ಇವು. ನೋಡ್ರಿ ನೋಡ್ರಿ ಎಲ್ಲ ಸೀರೆ ಹೊಸ ಮಾಲು, ಹೊಸದು ಇವತ್ತೇ ಬಂದೈತೆ, ನಿನ್ನೆನೇ ಬಂದೈತೆ, ಸಾರಿ ನಿನ್ನೆನೇ ಬೆಳಗ್ಗೆ ಬಂತು. ಹಾಗಾಗಿ ನಾನು ಇವತ್ತು ವೀಡಿಯೋ ಮಾಡಿ ನಿನ್ನೆನೂ ನಿಮ್ಗೆ ಬಂದ ತಕ್ಷಣ ಸ್ಟೇಟಸ್ ಹಾಕಿದ್ದೆ, ಇವತ್ತು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. 1450 ರೂಪಾಯಿ ಅಂದರೆ 1450 ರೂಪಾಯಿ ಆಫರು ಡಿಸ್ಕೌಂಟಲ್ಲಿ 1750 ರೂಪಾಯಿ ಸೀರೆನ 1450 ರೂಪಾಯಿ ಕೊಡ್ತಾ ಇದ್ದೀನಿ. ಎರಡು ಕಡೆ ಸೇಮ್ ಬಾರ್ಡರ್ ಬಂದೈತೆ. ಇದನ್ನು ಸೇಮ್ ನೋಡ್ರಿ, ಇದು ಕಲರ್ ನೋಡ್ರಿ ಎಷ್ಟು ಸಖತ್ತಾಗೈತೆ ನೋಡ್ರಿ. ಸೀರೆ ನೋಡ್ರಿ ಎಷ್ಟು ಲುಕ್ ಐತಲ್ಲ ಸೀರೆ, ಸೂಪರಾಗಿ ಅಲ್ಟಿಮೇಟಾಗಿ ಕೊಟ್ಟಿದ್ದಾರೆ ಇದು ಕಾಂಬಿನೇಷನು. ಇಲ್ಲಿ ನೋಡ್ರಿ ಮೆಹಂದಿ ಕಲರ್ ಸೀರೆ, ಇದೊಂದು ಡಿಫ್ರೆಂಟ್ ಬಾರ್ಡರ್ ಬಂದೈತೆ ನಿಮ್ಗೆ, ಡಿಫ್ರೆಂಟಾಗಿ ಬಾರ್ಡರ್ ತೊಗೊಂಬಂದೈತಿ ನೋಡ್ರಿ. ಎಷ್ಟು ಚಂದ ಐತಂದ್ರೆ ಡಿಫ್ರೆಂಟ್ ಆಗೈತೆ. ಇದು ಬೇಕಂದ್ರೆ ನೋಡ್ರಿ ಮೆಹಂದಿ ಕಲರು, ಇದಕ್ಕೆ ಗ್ರೀನ್ ಕಲರ್ ಬಾರ್ಡರ್ ಬಂದೈತಿ, ಸಖತ್ತಾಗೈತೆ ಸೀರೆ.
ಇಲ್ಲಿ ನೋಡ್ರಿ, ಪಿಂಕ್ ಪಿಂಕ್ ಸಾಡಿ ಬಂತು. ಎಷ್ಟು ಚೆನ್ನಾಗೈತೆ ಅಂದರೆ ಇದು ಸೂಪರ್ ಆಗೈತೆ. ಇದ್ರೊಳಗೆ ಗ್ರೀನ್ ಕಲರ್ ಬಂದಿತ್ತು. ನೀನೇ ಸ್ಟೇಟಸ್ ಇಟ್ಟದ್ದು ನೋಡ್ಬಿಟ್ಟೆ ಸಬ್ಸ್ಕ್ರೈಬರ್ಸು. ನಾನು ವಾಟ್ಸಪ್ ಸ್ಟೇಟಸ್ ಇಟ್ಟಿದ್ನಲ್ಲ, ಆವಾಗ ಅವರು ನನ್ನ ವಾಟ್ಸಪ್ ಒಳಗೆ ಗ್ರೂಪ್ ಇತ್ತು, ಅದ್ರೊಳಗೆ ಜಾಯಿನ್ ಇದ್ದರು. ಸೊ ಹಾಗಾಗಿ ಅವ್ರು ನೋಡ್ಬಿಟ್ಟು ಅದನ್ನು ತೊಗೊಂಡೇ ಬಿಟ್ಟರು. ಒಂದು ಮಾತು ಕೇಳಿಲ್ಲ ಪಾಪ ಅವರು. 1450 ರೂಪಾಯಿ ಅಂದರೆ ಆಯಿತು ಮೇಡಮ್ ಸರಿ ಅಂತ 5 ಸೀರೆ ಜೊತೆ ಅದನ್ನು ತೊಗೊಂಡಿದ್ದಾರೆ ನಿನ್ನೆ. Thank you so much madam. ನೋಡಿ, ಇದು ಪಿಂಕ್ ಕಲರ್ಗೆ ಈ ರೀತಿ ನೀಲಿ ಕಲರ್ ಬಾರ್ಡರ್ ಬಂದೈತಿ, ಅಂದ್ರೆ ಬ್ಲೂ ಕಲರ್ ಬಾರ್ಡರ್ ಬಂದೈತಿ. ಸಖತ್ತಾಗಿ ಸೇಮ್ ಬಾರ್ಡರ್, ಎರಡು ಕಡೆ ಮೇಲೆ ಕೆಳಗೆ ಸೇಮ್ ಬಾರ್ಡರ್.
ಇಲ್ಲಿ ನೋಡಿ, ಈಗ ನಾನು ಮಾತಾಡಿ ನಿಮ್ಗೆ ಸೀರೆ ತೋರಿಸಿನಲ್ಲ, ಆ ಥರದ್ದು ರಿಯಲ್ ಫೋಟೋ ತೆಗ್ದಿರೋದು. ನಿಮ್ಗೆ ಮೊಬೈಲ್ ಕ್ಯಾಮ್ರಾ ಒಳಗೆ ಅವು ಡೌನ್ ಅನಿಸಿದ್ದು, ಇವು ರಿಯಲ್ ಆಗಿ ಬೆಳಕಿಗೆ ಹೋಗಿ ನಾನು ಫೋಟೋ ತೆಗ್ದೀನಿ ಯಾವ ಥರ ಅದಾವ ಅಂತ. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ಮೈಸೂರು ಸೆಮಿ ಸಿಲ್ಕು. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ನೋಡಿರಿ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಕತ್ತಲ್ರಿ ನಂಬರ 9036882501ಗೆ ನೀವು ಕಾಲು ಮಾಡ್ಬೋದು, ಇಲ್ಲ ವಾಟ್ಸಪ್ ಮೆಸೇಜ್ ಮಾಡಿನೂ ಸೀರೆನ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸಿ. ಸ್ವಲ್ಪ ಜನ ಕನ್ಫ್ಯೂಸ್ ಮಾಡತ್ತೀರ, ನಿಮ್ಮ ಕಡೆ ಎಷ್ಟು ಸೀರೆ ಅದಾವ ಅಷ್ಟು ಬಿಡು ಅಂತ. ನಮ್ಮ ಕಡೆ ಸೀರೆ ಎಲ್ಲ ಜಾಸ್ತಿನೇ ಇರ್ತಾವೆ, ಅವೆಲ್ಲ ಬಿಟ್ಕೊಂಡು ಕುಂಡ್ರಕ್ಕಾಗಲ್ಲ. ಸೊ ನಿಮ್ಗೆ ಯಾವ್ದು ಇದ್ರೊಳಗೆ ಇಷ್ಟ ಆಗುತ್ತಲ್ಲ ಆ ಸೀರೆನ ನೀವು ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಇದನ್ನೊಂದು ತಿಳ್ಕೊಂಬಿಡ್ರಿ ಮೇಡಮ್, ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಅಂತ ಕೇಳಬೇಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನಾವು ಮನೆಯಿಂದ ಸೀರೆ ಮಾರ್ತಾ ಇರೋದ್ರಿಂದ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರ್ತೈತಿ. ಈ ಥರದ್ದು ಡಿಸ್ಕೌಂಟ್ ಆಗಿ ನಿಮಗೆ ಪ್ರೈಸು 1750 ರೂಪಾಯಿ ಇರೋ ಸೀರೆನ ನಿಮ್ಗೆ 1450 ರೂಪಾಯಿ ಕೊಡ್ತಾಯಿದ್ದೀನಿ. ಎಷ್ಟು ಡಿಸ್ಕೌಂಟು, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ, ಒಂದಕ್ಕಿಂತ ಒಂದು ಸೂಪರ್ ಆಗೈತಿ, ಸಖತ್ತಾಗಿದ್ದಾವೆ ಸೀರೆ. ಇಷ್ಟು ಕಮ್ಮಿ ಪ್ರೈಸಲ್ಲಿ ಕೊಡೋದು ನಾನು. ಇದು ಹೊಸದು ಈಗ ನನ್ನ ಹತ್ರನೇ ಬಂದಿರೋದು ಈ ಥರ ಬಾರ್ಡರ್ ಪ್ಯಾಟರ್ನು. ನಿಮಗೆ ಬೇಕಂದರೆ ಬೇರೆ ಕಡೆ ನೋಡಿ ಸ್ಕ್ರೀನ್ಶಾಟ್ ಹೊಡೆದು ನನಗೆ ಕಳಿಸಿ.